ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ ಹಸಿರಿ ಗುಡ್ಡಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ ಒಂದು ವಿಶಿಷ್ಟ ಅತ್ಯಾಧುನಿಕ ಶೈಕ್ಷಣಿಕ ಸಂಸ್ಥೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಾಠ್ಯಕ್ರಮವನ್ನು ಅನುಸರಿಸುತ್ತಿರುವ ನಮ್ಮ ಶಾಲೆ ಮಕ್ಕಳು ಜಾಗತಿಕ ಪೈಪೋಟಿಗೆ ತಯಾರಾಗುವಂತೆ ಅವರ ಆಲೋಚನಾ ಶಕ್ತಿ, ಸೃಜನಶೀಲತೆ ಮತ್ತು ನಾಯಕತ್ವವನ್ನು ಬೆಳೆಸುವುದೇ ನಮ್ಮ ಗುರಿ. ಇತ್ತೀಚಿನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸ್ಮಾರ್ಟ್ ತರಗತಿಗಳು, ವೈಜ್ಞಾನಿಕ ಪ್ರಯೋಗಾಲಯಗಳು, ಗ್ರಂಥಾಲಯಗಳು ಮತ್ತು ಕ್ರಿಯಾಶೀಲ ಕಲಿಕೆಯ ಸೌಲಭ್ಯಗಳು. ನಮ್ಮಲ್ಲಿ ವಿದ್ಯೆ ಎಂಬುದು ಕೇವಲ ಪಾಠ ಪಾಠ್ಯವಲ್ಲ, ಅದು ಅನುಭವದ ಮೂಲಕ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ. ಈ ನಮ್ಮ ಶಾಲೆಯಲ್ಲಿ ರಾಷ್ಟ್ರಮಟ್ಟದ ಶಿಕ್ಷಣ ತಜ್ಞರು, ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ರೂಪಾಂತರಗೊಂಡಿದ್ದು, ಇಲ್ಲಿ ಶಿಕ್ಷಕರು ಬೋಧಕರಷ್ಟೇ ಅಲ್ಲ, ಉತ್ತಮ ಮಾರ್ಗದರ್ಶಕರು. ಮಕ್ಕಳ ಸಾಮರ್ಥ್ಯವನ್ನು ಗುರುತಿಸಿ ಅವರ ಪ್ರತಿಭೆಗೆ ರೂಪ ನೀಡುವ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಾರೆ. ದಾಖಲಾತಿಗಳು, ಪ್ರವೇಶಗಳು ಶೀಘ್ರದಲ್ಲೇ ಮುಕ್ತಾಯಗೊಳ್ಳಲಿದ್ದು, ಪೋಷಕರು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿ ಇಂದೇ ನೋಂದಾಯಿಸಿ. ವಿಳಾಸ: ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 9740666916 ಮತ್ತು 7795845995.
ದೊಡ್ಡ ಭರವಸೆಯನ್ನು ಕುಟುಂಬದವರೆಲ್ಲ ಇಟ್ಕೊಂಡಿದ್ವಿ ನಾವೆಲ್ಲ ಕೂಡ. ಓದ್ಬಿಟ್ಟು ಡಾಕ್ಟರ್ ಆಗ್ಬೇಕು, ಎಲ್ಲ ಅವಕಾಶಗಳು ಇತ್ತು. ಮನೆಯಲ್ಲೂ ಕೂಡ ಅವರು ರೈತರಾಗಿ ಕೃಷ್ಣಪ್ಪನವರು ಯಜಮಾನರು, ಅವರ ಇಡೀ ಕುಟುಂಬದ ಸದಸ್ಯರು ಅವರೆಲ್ಲ ವ್ಯವಸಾಯವನ್ನು ಮಾಡಿ ಕಷ್ಟಪಟ್ಟು ಅವ್ರನ್ನ ಓದಿಸಿ, ಸಾಕಪ್ಪ ನಾವು ಕಷ್ಟಪಟ್ಟಿದ್ದು ನಮ್ಮ ಹುಡುಗರು ಹೆಚ್ಚಿನ ರೀತಿಯಲ್ಲಿ ಓದ್ಕೊಂಡು ಅವರು ಕೂಡ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮುಂದೆ ಬರಲಿ ಅಂಥೇಳಿ ಅವರೆಲ್ಲ ಭಾಳ ದೊಡ್ಡ ಶ್ರಮ ಮಾಡಿ ಅವ್ರನ್ನ ಒಂದು ಹಂತಕ್ಕೆ ತಂದಾಗ ಅದು ಆಗುವಂಥ ನೋವು ಎಷ್ಟಿದೆ ಅಂತ ಹೇಳಿದರೆ ಅದನ್ನು ಅನುಭವಿಸೋರಿಗೆ ಮಾತ್ರ ಗೊತ್ತಾಗುತ್ತೆ ಅದನ್ನು ಕೂಡ. ಹಾಗಾಗಿ ಇಂಥದ್ದೇ 10 ಕುಟುಂಬಗಳಿಗೂ ಆಗಿದ್ದಾವೆ. ಈ ಕುಟುಂಬದಲ್ಲಿ ಏನಾಗಿದೆ, ಇನ್ನೊಂದು 10 ಕುಟುಂಬಗಳಲ್ಲೂ ಅದೇ ಪರಿಸ್ಥಿತಿ ಆಗಿದೆ. ಇನ್ನು ಅನೇಕ ಜನ, ಇನ್ನು ಕೆಲವರು ಆಸ್ಪತ್ರೆಯಲ್ಲಿ ಇದ್ದಾರೆ ಅಂತ ಹೇಳ್ತಾರೆ, ಗಾಯಾಳುಗಳಾಗಿದ್ದಾವೆ. ಸರ್ಕಾರ ಮಾನವೀಯತೆ ಆಧಾರದ ಮೇಲೆ ಮೊದಲು 10 ಲಕ್ಷ ಪ್ರಕಟ ಮಾಡಿದ್ರು, ಆಮೇಲೆ 25 ಲಕ್ಷ ರೂಪಾಯಿಗಳನ್ನು ಕೂಡ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳು ಶಿವಕುಮಾರ್ ಅವರು ಘೋಷಣೆ ಮಾಡಿದ್ದಾರೆ. ಅದನ್ನು 25 ಲಕ್ಷ ರೂಪಾಯಿಗಳನ್ನು ಕೂಡ ಈಗಾಗಲೇ ಸಂಬಂಧಪಟ್ಟಂಥ ಎಲ್ಲ ಕುಟುಂಬಗಳಿಗೂ ಕೂಡ, ನಾನು ನಿನ್ನೆ ಬೆಂಗಳೂರು DC ಅವ್ರಿಗೂ ಕೂಡ ಏನೋ ಮಾತಾಡ್ತಾ ಇದ್ದೆ ಯಾವುದೋ ವಿಷಯದ ಬಗ್ಗೆ.
ತಲುಪಿಸಿದ್ದಾರೆ.
ಇಲ್ಲ ಸರ್, ನಾವತ್ತು ನಿನ್ನೆ ದಿವಸ ಇಡೀ ದಿವಸ ನಾವೆಲ್ಲ ಕೂಡ ಎಲ್ಲ ಕುಟುಂಬಗಳಿಗೆ ಹೋಗಿ ಆ ಚೆಕ್ಗಳು ಕೊಟ್ಟು ಬರಬೇಕಾದ ಜವಾಬ್ದಾರಿ ಇದೆ, ನಾವು ಮತ್ತೊಂದು ದಿವಸ ಸಮಯ ಕೊಡ್ತೇನೆ, ತಾವು ಬನ್ನಿ ಅಂತ ಹೇಳಿ ಅವರು ಕೂಡ ರಿಕ್ವೆಸ್ಟ್ ಮಾಡಿದರು. ಹಾಗಾಗಿ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಈಗಾಗಲೇ ಶ್ರವಣ್ ಕುಟುಂಬಕ್ಕೆ ಪರಿಹಾರವನ್ನು ಸರ್ಕಾರ, ಸುಧಾಕರ್ ಅವರು ಮಂತ್ರಿಗಳು ಅವರು ಎಲ್ಲ ಬಂದಿದ್ದರು, ನೀವು ಎಲ್ಲ ಇದ್ದರು, ಕೃಷ್ಣಮೂರ್ತಿ ನೀವು ಇದ್ದೀರಾ, ನೀವೆಲ್ಲ ಇದ್ದಾರೆ, ಅವರಿಗೆಲ್ಲ ತಲುಪಿಸುವಂಥ ಕೆಲಸ ಆಡಳಿತ ಜಿಲ್ಲಾ ಆಡಳಿತದಿಂದ ಮಾಡಿದ್ದಾರೆ. ಬಟ್ ನೋವು ನೋವೇ, ಆ ನೋವು ಕಡಿಮೆ ಆಗಬೇಕಾದ್ರೆ ಸಮಯ ಬೇಕಾಗುತ್ತೆ. ಭಗವಂತ ಶ್ರವಣಾತ್ಮಕ್ಕೆ ಶಾಂತಿ ಸಿಗಲಿ.
ಮತ್ತು ಈ ಥರದ ದುರಂತಗಳು ಯಾವ ಸಂದರ್ಭದಲ್ಲಿ ಆಗದೇ ಇರಲಿ ಮತ್ತು ಯಾವ ಕುಟುಂಬದಲ್ಲೂ ಕೂಡ ಇಂಥ ದುರಂತಗಳಾಗದೇ ಇರಲಿ ಅಂತೇಳಿ ಆ ಕುಟುಂಬಕ್ಕೆ ಮತ್ತು ಅವ್ರ ತಂದೆ ತಾಯಿಗಳಿಗೆ, ಯಜಮಾನರು ಕೃಷ್ಣಪ್ಪನವರಿಗೆ, ಅವರ ಅಜ್ಜಿ, ತಮ್ಮ, ಅಕ್ಕಂದರು ಎಲ್ಲರಿದ್ದಾರೆ. ಭಾಳ ದೊಡ್ಡ ಕುಟುಂಬ ಇದು. ಒಟ್ಟಾಗಿ ಅಪರೂಪ. ಈಗ ಹಳ್ಳಿಗಾಡಿನಲ್ಲಿ ಮೂರ್ನಾಲ್ಕು ಜನ ಅಣ್ಣ ತಮ್ಮಂದರು ಒಟ್ಟಿಗೆ ಇದ್ದು ವ್ಯವಸಾಯ ಮಾಡುವಂಥದ್ದೇ ಭಾಳ ಅಪರೂಪ. ಅಂಥದ್ರಲ್ಲಿ ಈ ಕುಟುಂಬದಲ್ಲಿ ಮೂರ್ನಾಲ್ಕು ಜನ ಅಣ್ಣ ತಮ್ಮಂದರು ಒಟ್ಟಿಗೆ ಇದ್ದು ವ್ಯವಸಾಯ ಮಾಡಿಕೊಂಡು ಕಷ್ಟಪಟ್ಟು ಮಕ್ಕಳುಗಳನ್ನು ಓದಿಸಿ ಎಲ್ಲ ಮಾಡ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಆ ಕುಟುಂಬದಲ್ಲೂ ದುರಂತಗಳಾಗದೇ ಇರಲಿ, ಅವ್ರ ಮನಸ್ಸಿಗೆ ಸಮಾಧಾನ ಆಗಬೇಕಾದ್ರೆ ಸ್ವಲ್ಪ ಸಮಯನೇ ಬೇಕಾಗುತ್ತೆ. ಆದರೆ ನೋವು ಹೋಗೋದಿಲ್ಲ, ನೆನಪು ಇದ್ದೇ ಇರುತ್ತೆ. ಇದರಿಂದ ನಮ್ಮ ಎಲ್ಲ ಯುವಕರು ಕೂಡ ಒಂದು ಪಾಠವನ್ನು ಕಲ್ತ್ಕೊಳ್ಬೇಕು. ಅತಿಯಾದ ಉತ್ಸಾಹವನ್ನು ಅನಾವಶ್ಯಕವಾಗಿ ನಾವು ತೋರಿಸ್ತಕ್ಕಂಥ ಅಗತ್ಯ ಇಲ್ಲ ಅಂಥೇಳಿ ಒಂದು ನಿಯಂತ್ರಣವನ್ನು ಮಾಡ್ಕೊಳ್ತಕ್ಕಂಥ ಅಭ್ಯಾಸವನ್ನು ಕೂಡ ನಮ್ಮ ಯುವಜನರು ಮತ್ತು ಆದ್ಯತೆ ಯಾವುದು ಕೊಡಬೇಕು ಅಂಥೇಳಿ ಯುವ ಸಮೂಹ ಕೂಡ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸರ್ಕಾರದ ಜವಾಬ್ದಾರಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸರ್ಕಾರದ ಜವಾಬ್ದಾರಿ ಜೊತೆಗೆ, ಅಧಿಕಾರಿಗಳ ಜವಾಬ್ದಾರಿ ಜೊತೆಗೆ ಯಾರೆಲ್ಲ ಇಂಥ ಇವೆಂಟ್ಗಳನ್ನು ಆರ್ಗನೈಸ್ ಮಾಡ್ತಾರೆ ಅವ್ರ ಮೇಲೆ ಬಹಳ ದೊಡ್ಡ ಹೊಣೆಗಾರಿಕೆ ಇರುತ್ತೆ. ಅವರು ಹೆಚ್ಚು ಜವಾಬ್ದಾರಿಗಳನ್ನು ತಗೊಳ್ಬೇಕು. ಇಂಥ ಅನಾನುಕೂಲ ಆದಂಥ ಸಂದರ್ಭದಲ್ಲಿ ಅವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಹಣ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಕೊಂಡಿರೋರು ಅವರು ಕಾಂಪನ್ಸೇಷನನ್ನು ಅವರು ಮೊದಲು ಕೊಡಬೇಕಾಗುತ್ತೆ. ಆಟಗಾರರಿರ್ಬೋದು, IPL ಸಂಸ್ಥೆ ಇರ್ಬೋದು, RCB ಸಂಸ್ಥೆ ಇರ್ಬೋದು, KSCA ಸಂಸ್ಥೆ ಇರ್ಬೋದು, ಇವರೆಲ್ಲ ಕೂಡ ಮೊದಲು ಕೂತ್ಕೊಂಡು ಮಾತಾಡಿ ಇಂಥ ಒಂದು ಕುಟುಂಬಗಳಿಗೆ ಯಾವ ರೀತಿಯಾಗಿ, ಯಾಕಂದರೆ it's a social responsibility, ಮಾನವೀಯತೆ ಪ್ರಶ್ನೆ ಬರುತ್ತೆ. ಹಾಗಾಗಿ ಅವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಈ ಕುಟುಂಬಗಳಿಗೆ ನೆರವಾಗಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತಾ ಕುಟುಂಬದ ಸದಸ್ಯರಿಗೆ ಸಮಾಧಾನ ಹೇಳಲಿಕ್ಕಾಗಿ ಬಂದಿದ್ದೇನೆ. ಶ್ರವಣ್ ಆತ್ಮಕ್ಕೆ ಶಾಂತಿ ಕೋರ್ಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ನಾನು ಆ ದಿವಸ ಇರಲಿಲ್ಲ. ಮಂಗಳೂರಿನಲ್ಲಿ ನಮ್ಮ ಪಕ್ಷದ ಒಂದು ಡೆಲಿಗೇಷನ್ ಹೋಗಿದ್ವಿ ನಾವು. ಅಲ್ಲಿ ಕೋಮು ಸೌಹಾರ್ದತೆಯನ್ನು, ಕೋಮು ಸಂಘರ್ಷಗಳು ಮತ್ತು ರಾದ್ಧಾಂತಗಳು ಅಲ್ಲಿ ನಡೀತಾ ಇತ್ತು. ಹಾಗಾಗಿ ಒಂದು ಇಡೀ ತಂಡ ನಾವು ಮಂಗಳೂರು ಆ ಜಿಲ್ಲೆನಲ್ಲಿ ಪ್ರವಾಸ ಮಾಡಬೇಕಾಗಿತ್ತು. 2-3 ದಿವಸಗಳ ಕಾಲ ಅಲ್ಲೇ ಇದ್ದಂಥ ಕಾರಣಕ್ಕಾಗಿ ನಾನು ಇಲ್ಲಿಗೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ ಆವತ್ತು. ವೈಯಕ್ತಿಕವಾಗಿ ನನ್ನ ಮನಸ್ಸಿಗೂ ಕೂಡ ತುಂಬ ನೋವಾಗಿದೆ. ಹಾಗಾಗಿ ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂಥೇಳಿ ನಾನು ಬಯಸ್ತಾ ನಮಸ್ಕಾರ.